Hi, welcome to my YouTube channel. ನಿಮ್ಮ Maheshraj. So ಒಂದು ಹೊಸ ಲೇಔಟ್ ತೊಗೊಬಂದಿದ್ದೀನಿ, ಹೊಸ ಲ್ಯಾಂಡ್ ಗುಂಡ್ಲುಪೇಟೆಯಲ್ಲಿ. ಸೊ ನಿಮಗೆ ಗುಂಡ್ಲುಪೇಟೆಯಿಂದ ಒಂದು ಟೆನ್ ಕಿಲೋಮೀಟ್ರ್ ಆಗುತ್ತೆ. ಗೋಪಾಲಸ್ವಾಮಿ ಬೆಟ್ಟ ಹತ್ರ ಇದೆ. ವ್ಯೂ ವ್ಯೂ ಮಾತ್ರ ಚೆನ್ನಾಗಿದೆ. Four acre land, general property, single R T C. Distance ಬಂದು ತಾರ್ ರೋಡಿಂದ ನಿಮಗೆ ಒಂದು ಕಿಲೋಮೀಟ್ರ್ ಮಡ್ ರೋಡ್ ಬರುತ್ತೆ, ಮಿಕ್ಕಿದ್ದೆಲ್ಲ ತಾರ್ ರೋಡು. ಹಂಗ್ಲ ಹಂಗ್ಲ ಅಂತೇಳಿ ವಿಲೇಜ್ ಹೆಸರು. ಸೊ ಊಟಿ ಹೈವೇ ಇದೆಯಲ್ಲ, ಹೈವೇ ರೋಡಲ್ಲೇ, ಹೈವೇಯಿಂದ ಒಳಗಡೆ ಹೋಗಬೇಕು. ರೆಡ್ ಸಾಯಿಲ್ಲು, ಸುತ್ತಲೂ ಫೆನ್ಸ್ ಹಾಕಿದ್ದಾರೆ. Four acre land land ಮಾತ್ರ ತುಂಬ ಚೆನ್ನಾಗಿದೆ. ದಯವಿಟ್ಟು ನನ್ನ ಚಾನಲ್ Subscribe ಮಾಡಿ, ಮೈ ಹಂಬಲ್ ರಿಕ್ವೆಸ್ಟು. ಯಾರು ಹೊಸಬ್ರು ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ Subscribe ಮಾಡಿ. ಈ ಲ್ಯಾಂಡ್ ಡೀಟೇಲ್ಸು, ರೈಟ್ ಎಷ್ಟು, ಎಲ್ಲ ಡೀಟೇಲ್ಸ್ ಎಲ್ಲ ಕೊಡ್ತೀನಿ. ನೀವೇ ನೋಡ್ತಿರಲ್ಲ, ಈಗ ಹೋಗ್ತಾ ಇಂತಾರೆ ಅಂದವೆ. ಸೊ ಚಾನಲ್ Subscribe ಮಾಡಿ ಪ್ಲೀಸ್, ಶೇರ್ ಮಾಡಿ, Like ಮಾಡಿ. ಸೊ ಒಂದು ನಾಲ್ಕು ಎಕರೆ general property, single R T C, ಸುತ್ತಲೂ ಫೆನ್ಸ್ ಹಾಕಿದರೆ ರೆಡ್ ಸಾಯಿಲು. ಸೊ ನೀವೇ ನೋಡ್ತಾ ಇದ್ದೀರಿ, ಇದೇ ಲ್ಯಾಂಡು ಇದೇ ಲ್ಯಾಂಡು ನೋಡಿ, ರೆಡ್ ಸಾಯಿಲು ತುಂಬ ಚೆನ್ನಾಗಿದೆ. ಜನರಲ್ ಪ್ರಾಪರ್ಟಿ, ಸುತ್ತಲೂ ಫೆನ್ಸ್ ಹಾಕಿದ್ದಾರೆ. ಈ ಥರ ಮಡ್ ರೋಡು, ಕಾರೆಲ್ಲ ಬರುತ್ತೆ, ಕಾರೆಲ್ಲ ಹೋಗ್ಬೋದು. ಮಡ್ ರೋಡ್ ಒಂದು ಒಂದು ಕ ಒಂದು ಒಂದು ಕಿಲೋಮೀಟ್ರ್ ಮಡ್ ರೋಡ್ ಇದೆ, ಮಿಕ್ಕಿದ್ದೆಲ್ಲ ನಿಮಗೆ ತಾರ್ ರೋಡು. ಹಂಗ್ಲ ವಿಲೇಜ್ ಹತ್ರ ಬರುತ್ತೆ ಇದು. ಒಂದೇ boundary, single R T C, four acre. ನೋಡ್ತಾ ಇದ್ರಲ್ಲ, ಇದೇ ಲ್ಯಾಂಡ್. ಹಿಂದ್ಗಡೆ ಬೆಟ್ಟ ವ್ಯೂಸ್ ಇದೆ. ಈಗ ನೋಡಿ, ಸುತ್ತಲೂ ಫೆನ್ಸ್ ಹಾಕಿದಾರಲ್ಲ, ಇದೇನೆ ಹಿಂದ್ಗಡೆ ವ್ಯೂ, ಬೆಟ್ಟ ವ್ಯೂ ಇದೆ. ಸೊ ನೋಡಿ, ನೀವು ನೋಡ್ತಾ ಇದ್ದೀರಾ, ಜನರಲ್ ಪ್ರಾಪರ್ಟಿ, ತಾರ್ ರೋಡು. ನಿಮಗೆ ತಾರ್ ರೋಡಿಂದ ಜಸ್ಟ್ ನಿಮಗೆ ಒಂದು ಕಿಲೋಮೀಟ್ರ್ ಮಡ್ ರೋಡು, ಗುಂಡ್ಲುಪೇಟೆ ಹತ್ತು ಕಿಲೋಮೀಟ್ರು, ಹಂಗ್ಲ ಮೂರು ಕಿಲೋಮೀಟ್ರ್ ಆಗುತ್ತೆ. ಲ್ಯಾಂಡ್ ತುಂಬ ಚೆನ್ನಾಗಿದೆ. ದಯವಿಟ್ಟು ನನ್ನ ಚಾನಲ್ Subscribe ಮಾಡಿ ಪ್ಲೀಸ್. ಪರ್ ಎಕರ್ ಬಂದಿದ್ದು ತರ್ಟಿ ಲ್ಯಾಕ್ ಹೇಳ್ತಾರೆ, ನೆಗೋಷಿಯಬಲ್ಲು. ನಾಲ್ಕು ಎಕರೆ boundary, per acre thirty lakhs negotiable ಇದೆ. ಹೆಚ್ಚು ಕೂತ್ಕೊಂಡ್ರೆ ಹೆಚ್ಚು ಕಮ್ಮಿ ಆಗುತ್ತೆ. ಒನ್ನ ಮೇಲೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ. ನಿಮಗೆ ವಿಸಿಟಿಂಗ್ ಲೊಕೇಶನು ವಿತ್ ಡಾಕ್ಯುಮೆಂಟ್ ಯಾರು ಬೇಕಾದ್ರೆ ಕೊಡ್ತಾರೆ, ಓಕೆನಾ? ಅಲ್ಲಿ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ ದಯವಿಟ್ಟು. My humble request. Thank you for watching. Bye bye. Thank you, bye.